ಕಲಬುರಗಿ ನಗರದಲ್ಲಿ ಕಳೆದ ಕೆಲ ದಿನಗಳ ಹಿಂದೆ ನಗರದ ವಿವಿಧ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಕಳ್ಳತನವಾಗಿದ್ದ ನೂರ ಐದು ಬೈಕ್ಗಳನ್ನು ಜಪ್ತಿ ಮಾಡಲಾಗಿದೆ ಎಂದು ನಗರ ಪೊಲೀಸ್ ಆಯುಕ್ತರಾದ ಡಾಕ್ಟರ್ ಶರಣಪ್ಪ ಎಸ್ ಡಿ ತಿಳಿಸಿದ್ದಾರೆ ಕಲಬುರಗಿ ನಗರದಲ್ಲಿಂದು ತಮ್ಮ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು ಕೆಲ ದಿನಗಳ ಹಿಂದೆ ವಿವಿಧ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಕಳ್ಳತನವಾಗಿದ್ದ ಸುಮಾರು ಐವತ್ತು ನಾಲ್ಕು ಲಕ್ಷಕ್ಕೂ ಅಧಿಕ ಮೌಲ್ಯದ ನೂರ ಐದು ಬೈಕ್ಗಳನ್ನು ಜಪ್ತಿ ಮಾಡಿ ಮೂವತ್ತು ಜನ ದ್ವಿಚಕ್ರ ವಾಹನ ಕಳ್ಳರ ಬಂಧನ ಮಾಡಲಾಗಿದೆ ಎಂದು ತಿಳಿಸಿದರು ಈ ವಿಶೇಷ ತಂಡಗಳು ಕಾರ್ಯನಿರ್ವಹಿಸ್ತಾ ಇದ್ರು ಸಿ ಪಿ ಲಾಡ್ ಡಿ ಸಿ ಪಿ ಕ್ರೈಮ್ ಅವರ ಮಾರ್ಗದರ್ಶನದಲ್ಲಿ ಈ ನಮ್ಮ ವಿಶೇಷ ತಂಡಗಳು ಒಟ್ಟು ಮೂವತ್ತು ಜನ ಆರೋಪಿಗಳನ್ನು ದ್ವಿಚಕ್ರ ವಾಹನ ಕಳ್ಳತನ ಮಾಡುವ ಆರೋಪಿಗಳನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಅದರಲ್ಲಿ ಎರಡು ಜನ ಅಪರಾಧಿಗಳು ಕೂಡ ಒಟ್ಟು ಈ ಮೂವತ್ತು ಆರೋಪಿಗಳಿಂದ ನೂರ ಐದು ಕಳುವಾಗಿರುವ ದ್ವಿಚಕ್ರ ವಾಹನಗಳನ್ನು ವಾಹನವನ್ನು ವಶಪಡಿಸ್ಕೊಳ್ಳೋದು ಯಶಸ್ವಿಯಾಗಿದ್ದಾರೆ ಅದರ ಅಂದಾಜು ಇವತ್ತು ನಿಯರ್ಲಿ ಫಿಫ್ಟಿ ಫೈವ್ ಲ್ಯಾಕ್ಸ್ ಬರ್ತ್ ಒನ್ ಜೀರೋ ಏನ್ ರಿಕವರಿ ಆಗಿದೆ ಅದರಲ್ಲಿ ತಾವು ವಿವರವಾಗಿ ಹೇಳಬೇಕಂತಂದರೆ ನಮ್ಮ ನಂಬರ್ ಒನ್ ಪುರುಷ ತಂಡ ಇನ್ಸ್ಪೆಕ್ಟರ್ ಮತ್ತು ಅವರ ಕ್ರೈಮ್ ಟೀಮ್ ಒಟ್ಟು ಇಪ್ಪತ್ತೆಂಟು ದ್ವಿಚಕ್ರ ವಾಹನಗಳನ್ನು ಕಳ್ಳತನವಾಗಿರುವ ವಾಹನಗಳನ್ನು ವಶಪಡಿಸಿಕೊಳ್ಳಲು ಯಶಸ್ವಿಯಾಗಿದ್ದಾರೆ ಮತ್ತು ಹತ್ತು ಜನ ಆರೋಪಿಗಳನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಅದೇ ರೀತಿ ಸ್ಟೇಷನ್ ಬಜಾರ್ ಇನ್ಸ್ಪೆಕ್ಟರ್ ಮತ್ತು ಅವರ ತಂಡ ಎರಡು ಜನ ಆರೋಪಿಗಳನ್ನು ಬಂಧಿಸಿದ್ದಾರೆ ಮತ್ತು ಇಪ್ಪತ್ತ್ಮೂರು ಕಳುವಾಗಿರುವ ದ್ವಿಚಕ್ರ ವಾಹನಗಳನ್ನು ವಶಪಡಿಸಿಕೊಂಡು ಯಶಸ್ವಿಯಾಗಿದ್ದಾರೆ ಅದೇ ರೀತಿ ಅಶೋಕ್ ನಗರ ಪೊಲೀಸ್ ಸ್ಟೇಷನ್ ಇನ್ಸ್ಪೆಕ್ಟರ್ ಮತ್ತು ತಂಡ ಇಪ್ಪತ್ತು ಬೈಕ್ಗಳನ್ನು ವಶಪಡಿಸಿಕೊಂಡು ಯಶಸ್ವಿಯಾಗಿದ್ದಾರೆ ಮತ್ತು ನಾಲ್ಕು ಜನ ಆರೋಪಿಗಳನ್ನು ಬಂಧಿಸಿದ್ದಾರೆ ಅದೇ ರೀತಿ ಆಶಿನಗರ ಪೊಲೀಸ್ ಸ್ಟೇಷನ್ನಲ್ಲಿ ಐದು ಜನ ಆರೋಪಿಗಳ ಬಂಧನ ಮತ್ತು ಎಂಟು ಬೈಕ್ಗಳ ವಶ ಬ್ರಹ್ಮಪುರ ಪೊಲೀಸ್ ಸ್ಟೇಷನ್ನಲ್ಲಿ ಎರಡು ಜನ ಆರೋಪಿಗಳ ಬಂಧನ ಮತ್ತು ಆರು ಬೈಕ್ಗಳ ವಶ ರೌಜಾ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಎರಡು ಜನ ಆರೋಪಿಗಳು ಬಂಧನ ಮತ್ತು ಒಂಬತ್ತು ಕಳವಾಗಿರುವ ವಾಹನಗಳ ವಶಪಡಿಸಿಕೊಂಡಿದ್ದಾರೆ ನಂತರ ಎಂಬಿ ನಗರ ಪೊಲೀಸ್ ಸ್ಟೇಷನ್ನಲ್ಲಿ ನಾಲ್ಕು ಜನ ಆರೋಪಿಗಳಿಂದ ಆರು ಬೈಕ್ಗಳನ್ನು ವಶಪಡಿಸಿಕೊಂಡಿದ್ದಾರೆ ಮತ್ತು ಯೂನಿವರ್ಸಿಟಿ ಪೊಲೀಸ್ ಸ್ಟೇಷನಲ್ಲಿ ಮೂರು ಜನ ಆರೋಪಿಗಳಿಂದ ಐದು ಕಳವಾಗಿರುವ ಬೈಕ್ಗಳನ್ನು ವಶಪಡಿಸಿಕೊಳ್ಳಲು ಯಶಸ್ವಿಯಾಗಿದೆ ಹೀಗೆ ಒಟ್ಟು ಮೂವತ್ತೇಳು ರಿಪೋರ್ಟೆಡ್ ಬೈಕ್ ಧ್ ಕೇಸ್ಗಳನ್ನು ಪತ್ತೆ ಮಾಡುವುದರ ಮುಂತಾದ ಯಶಸ್ವಿಯಾಗಿದೆ ಮೂವತ್ತು ಜನ ಆರೋಪಿಗಳನ್ನು ಬಂಧಿಸಿದ್ದಾರೆ ಮತ್ತು ನೂರ ಐದು ಕಡತನಾಗಿರುವ ವಾಹನಗಳನ್ನು ವಶಪಚ್ಕೊಂಡಿದ್ದಾರೆ ಅದರ ಅಂದಾಜು ಮೇಲೆ ನಿಯರ್ಲಿ ಫಿಫ್ಟಿ ಫೈವ್ ಲ್ಯಾಕ್ ಬರುತ್ತೆ ಇದರಲ್ಲಿ ನಾವು ಮತ್ತು ಫರ್ದರ್ ವಿಶ್ಲೇಷಣೆ ಮಾಡಿದಾಗ ಹೆಚ್ಚಿನದಾಗಿ ಸ್ಪ್ಲೆಂಡರ್ ಪ್ಲಸ್ ಬೈಕ್ಸ್ಗಳಿದೆ ಅದರಲ್ಲಿ ಸುಮಾರು ಐವತ್ತೆಂಟು ಬೈಕ್ಸ್ ಇದೆ ಮತ್ತು ಸೂಪರ್ ಸ್ಪ್ಲೆಂಡರ್ ಮೂರು ಬೈಕ್ಸ್ ಇದೆ ಫ್ಯಾಷನ್ ಪ್ರೋ ಹದಿಮೂರು ಬೈಕ್ಸ್ ಇದೆ ಡಿಯೋ ಬೈಕ್ಸ್ ಐದಿದೆ ಹೋಂಡಾ ಶೈನ್ ಏಳು ಬಜಾಜ್ ಡಿಸ್ಕವರ್ ಮತ್ತು ಬಜಾಜ್ ಬಾಕ್ಸರ್ ಕೂಡ ಒಟ್ಟು ಈ ಮೂವತ್ತು ಆರೋಪಗಳಿಂದ ನೂರ ಐದು ಕಳುವಾಗಿರುವ ದ್ವಿಚಕ್ರ ವಾಹನಗಳನ್ನು ವಶಪಡಿಸಿಕೊಳ್ಳಲು ಯಶಸ್ವಿಯಾಗಿದ್ದಾವೆ ಅದರ